ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವಂತಹ ಹಿನ್ನೆಲೆ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಕಿಡಿಕಾರಿದ್ರು. ಮೈಸೂರಿನಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಚಂದ್ರು, ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಯಾಗಿದ್ದಾರೆ. ಬರೀ ಕರ್ನಾಟಕವಲ್ಲ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲೂ ಈ ರೀತಿ ಉದಾಹರಣೆಯನ್ನ ನಾವು ನೋಡಬಹುದು. ಖಾಸಗಿ ವ್ಯಕ್ತಿ ಕೊಟ್ಟಿರುವ ದೂರನ್ನ ಇಷ್ಟು ತೀವ್ರವಾಗಿ ಪರಿಗಣಿಸಿದ್ದಾರೆ. ಅದೇ ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಸಿರುವ ಮನವಿಯನ್ನ ಯಾಕೆ ಇನ್ನೂ ಪರಿಗಣಿಸಿಲ್ಲ? ಕುಮಾರಸ್ವಾಮಿ ಅವರ ವಿರುದ್ಧವೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರೆ ಅವರು ಕೇಂದ್ರದ ಸಚಿವರು ಅಂತ ಅನುಮತಿ ಕೊಟ್ಟಿಲ್ಲ. ಇದರಿಂದ ಸ್ಪಷ್ಟವಾಗಿ ಗೋಚರವಾಗುತ್ತೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ರು.
ಯಾವುದೇ ಹಗರಣಗಳಿರಲಿ, ಮೂಡ ಒಂದೇ ಅಲ್ಲ, ರಾಜ್ಯ ಸರ್ಕಾರದ ಹಗರಣಗಳಿರಲಿ, ಕೇಂದ್ರ ಸರ್ಕಾರದಾಗಿರಲಿ, ನಿಗಮ ಮಂಡಳಿಗಳ ಹಗರಣ ಇರಲಿ, ಸ್ವಾಯತ್ತತೆ ಇರ್ತಕ್ಕಂಥ ಸಂ ಹಗರಣಗಳು ಹಗರಣಗಳೇ. ಹಾಗಾಗಿ ಕಠಿಣವಾದ ಶಿಕ್ಷೆ ಯಾರೇ ತಪ್ಪು ಮಾಡಿದರೂ ಅದು ಈ ಸಂವಿಧಾನಾತ್ಮಕವಾಗಿ ಆಗಬೇಕು ಅನ್ನೋದು ಆಗ್ತಿದೆಯಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಮೂಡಾದಲ್ಲಿ ನಾನು ಈಗ ಕೇಂದ್ರ ವ್ಯಕ್ತಿ ಸಿದ್ದರಾಮಯ್ಯನವ್ರನ್ನ ಇಟ್ಕೊಂಡು ಮಾತಾಡೋದಿಲ್ಲ. ತಿಮ್ಮ ಇರಲಿ, ಬೊಮ್ಮ ಇರಲಿ, ಸಿದ್ದರಾಮಯ್ಯ ಇರಲಿ, ತಪ್ಪು ಮಾಡಿದರೆ ತಪ್ಪೆ, ಅದನ್ನು ನಾವು ಕಠಿಣವಾದ ಶಿಕ್ಷೆ, ಡಬಲ್ ಶಿಕ್ಷೆ ಕೊಟ್ಬಿಡಿ. ಆದರೆ ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದೇ ಥರದಲ್ಲಿ ಎಲ್ರಿಗೂ ಯಾಕಾಗಲಿಲ್ಲ? ಈಗ ಯಾರು ಮಾಡಿದ್ದು? ಇದು ಗವರ್ನರ್ ಮಾಡಿದ್ರು ಸ್ಯಾಂಕ್ಷನ್ಗೆ. ಒಬ್ಬರು ಸಹ ಖಾಸಗಿ ವ್ಯಕ್ತಿಗಳು ಏನೋ ಒಂದು ಕಂಪ್ಲೇಂಟ್ ಕೊಟ್ಟರು, ಅದರಲ್ಲಿ ಉರುಳು ಇರ್ಬೋದು, ಉರುಳು ಇಲ್ಲದೆ ಇರ್ಬೋದು, ನಾನು ಇಲ್ಲ ಅಂತ ನಾನು ಸಾಧ್ಯ ಯಾರ ಮೇಲೂ ಡಿಪೆಂಡ್ ಮಾಡಿ. ಅದೇ ಗವರ್ನರ್ ಅದನ್ನು ಮಾಡೋವಾಗ ಹತ್ತು ಹೊತ್ತು ಅವನು ಕ ಬಂದಾಗ ಕೂತಾಗಿಂದಲೂ ಸ್ಯಾಂಕ್ಷನ್ನಿಗೆ ಕೊಟ್ಟಂಥ ವ್ಯಕ್ತಿಗಳಿಗೆ ಯಾಕೆ ಕೊಡಲಿಲ್ಲ? ಅದು ಏನು ಲೋಕಾಯುಕ್ತವರೇ ಅವರಿಗೆ ಕೊಟ್ಟಿದ್ದಾರೆ. ಮ ನಾವು ಎನ್ಕ್ವೈರಿ ಮಾಡಿದ್ದೀವಿ, ತಪ್ಪಿತಸ್ಥರು ಅಂತ ಗೊತ್ತಾಗಿದೆ. ಆ ದೃಷ್ಟಿಯಿಂದ ಕುಮಾರಸ್ವಾಮಿ ಅವರಿರ್ಬೋದು, ನಿರಾಣಿ ಅವರು ಇರ್ಬೋದು, ಶಶಿಕಲಾ ಜೊಲ್ಲೆ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಇನ್ನೂ ಈ ಥರ ಬೇಕಾದಷ್ಟು ಕೇಸ್ಗಳು ಅಂತೇಳಿ ಅವನ್ನ ಯಾಕೆ ಮುಚ್ಚಿಟ್ರಿ ಅಂದ್ರೆ ಅರ್ಥ, ರಾಜಕೀಯ ಸಂದರ್ಭಕ್ಕೆ ಅನುಕೂಲವಾಗಿ ನಿಮ್ಮ ಫೈಲ್ಗಳನ್ನು ಗವರ್ನರ್ ಕೈಲಿ ಮಾಡಿಸ್ತಕ್ಕಂಥ ಗುಲಾಮಗಿರಿಯಲ್ಲಿ ಗವರ್ನರ್ ಇಟ್ಟರ. ಇದು ಒಂದೇ ಗುಲಾ, ಇದು ಉದಾಹರಣೆ ಹೇಳ್ತಿಲ್ಲ ನಾನು, ಇವ್ರು ಮಾಡಿದ್ರು ಅಂತ ಹೇಳ್ತೀವಿ, ಇವ್ರ ಕೈಲಿ ಈಗ ಮಾಡಿಸಿದ್ದಾರೆ ಅಂದರೆ ಯಾಕೆ ಅಂತಂದರೆ ಪ್ರಬಲವಾಗಿ ಇವತ್ತು ದಕ್ಷಿಣ ಭಾರತದಲ್ಲಿ ಶಕ್ತಿ ಇರ್ತಕ್ಕದ್ದು ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿನ ಪಕ್ಷ ಅಧಿಕಾರ ಮಾಡ್ತೆ, ಅದನ್ನು ಹತ್ತಿಕ್ಕಬೇಕು. ಡೆಲ್ಲಿನಲ್ಲಿ ನಮ್ಮ ಸರ್ಕಾರ ಹತ್ತಿಕ್ಕಿದ್ರು. ಡೆಲ್ಲಿನಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಯಾಕೆ ಆ್ಯಕ್ಟ್ ತರಲಿಲ್ಲ? ಯಾವುದನ್ನು ಕೇಂದ್ರಾಡಳಿತ ಪ್ರದೇಶ ಇದು ಅನ್ನೋ ಅರ್ಥದಲ್ಲಿ ರಾಜ್ಯ ಸರ್ಕಾರವನ್ನು ಹತ್ತಿಕ್ಕಿದ್ರಲ್ಲ, ರಾತ್ರೋರಾತ್ರಿ ಆ್ಯಕ್ಟ್ ತಂದರು. ಒಬ್ಬ ಜವಾನನನ್ನು ಟ್ರಾನ್ಸ್ಫರ್ ಮಾಡಬೇಕಾದ್ರೂ ಕೂಡ ಗವರ್ನರ್ ಬೇಕು, ಮುಖ್ಯಮಂತ್ರಿಗಳಿಗಿಲ್ಲ ಅಂತ ತಂದರು. ಅದ್ಯಾಕೆ ಹತ್ತಿಕ್ಕಿದ್ದು ಯಾವುದನ್ನು? ಕೇಜ್ರಿವಾಲು ಕೇಜ್ರಿವಾಲ್ ಅವರ ಪಕ್ಷವನ್ನು ಮುಗಿಸ್ಬೇಕು ಅಂತ. ಅದನ್ನೇ ಎಲ್ಲಿಗೆ ತಂದ್ರ? ತಮಿಳ್ನಾಡಿಗೆ ತಂದ್ರ ಸ್ಟಾಲಿನ್ಗೆ. ಏನಂತ ತಂದ್ರ ಗವರ್ನರ್ಗೆ? ಯಾವುದೇ ಫೈಲು ನಾವು ಹೇಳ್ದೆ ನೀನು ಅಪ್ರೂವ್ ಮಾಡಬೇಡ ಬಿಲ್ಗಳನ್ನ ಅಂತ ಪೆಂಡಿಂಗ್ ಇಡ್ಸಿದ್ರ. ಕೇರಳದಲ್ಲಿ ಏನು ಮಾಡಿದ್ರ? ಪೆಂಡಿಂಗ್ ಇಡ್ಸಿದ್ರ. ಜಾರ್ಖಂಡದಲ್ಲಿ ಏನು ಮಾಡಿದ್ರ? ಪೆಂಡಿಂಗ್ ಇಡ್ಸಿದ್ರ. ಪಂಜಾಬ್ನಲ್ಲಿ ನಮಗೇನು ತೊಂದರೆ ಕೊಟ್ರ? ಆಮ್ ಆದ್ಮಿ ಪಾರ್ಟಿ. ಇಲ್ಲಿ ಹತ್ತು ವರ್ಷದಿಂದಲೂ ಇರ್ತಕ್ಕಂಥ ಹಗರಣಗಳು ಹನ್ನೆರಡು ಹದಿಮೂರು ಹಗರಣಗಳಿಗೆ ಸ್ಯಾಂಕ್ಷನಿಗೆ ಕೊಡಕ್ಕೆ ಕೊಟ್ಟಿದ್ದಾರೆ. ಅದು ಯಾರು ಕೊಟ್ಟಿರೋದು? ಖಾಸಗಿ ವ್ಯಕ್ತಿಗಳಲ್ಲ, ನಿಮ್ಮ ಇವ್ರು ಕೊಟ್ಟಿರೋದು ಲೋಕಾಯುಕ್ತದವರು ತೀರ್ಮಾನ ಮಾಡಿಕೊಟ್ರು, ಅದನ್ನು ಫೈಲ್ ಯಾಕೆ ತಗೊಂಡು ಕೊಡಲಿಲ್ಲ? ಆಯಿತು, ಇವಾಗಲಾದರೂ ಕೊಡಿ ಅದನ್ನು. ಓಕೆ, ಸಿದ್ದರಾಮಯ್ಯನ ಅರೆಸ್ಟ್ ಮಾಡ್ತೀರಾ, ಜೈಲ್ಗೆ ಹಾಕ್ತೀರಾ, ಹಾಕಿ, ಏನು ಬೇಕಾದ್ರು ಮಾಡ್ಕೊಂಡು ತಪ್ಪಾಗಿದ್ದರೆ ಅವನು ತಂದ್ಬಿಡಿ. ಈಗ ನಿಮ್ಮಲ್ಲಿ ಮಂತ್ರಿ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವ್ರನ್ನ ಕೊಡದೆ ಇದ್ದಕ್ಕೂ ಸುಮ್ಮನೆ ಇದ್ದೀರಾ ಹಂಗಾದ್ರೆ?
ಇದಕ್ಕೂ ಮುನ್ನ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರ ಸಭೆ ನಡೆಸಿದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು, ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಷ್ಟು ದಿನಗಳಾದರೂ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಆಗದೇ ಇರೋದು ಸಂವಿಧಾನ ಬಾಹಿರ. ಸಾರ್ವಜನಿಕ ಹಿತಾಸಕ್ತಿಯಿಂದ ಸ್ಥಳೀಯ ಸಂಸ್ಥೆ ಚುನಾವಣೆ ಮಾಡಬೇಕು. ಸ್ಥಳೀಯ ಸಂಸ್ಥೆ ಚುನಾವಣೆ ಯಾವ ಸಂದರ್ಭದಲ್ಲಾದರೂ ಬರಬಹುದು. ಹೀಗಾಗಿ ಕಾರ್ಯಕರ್ತರನ್ನ ಸಂಘಟನೆ ಮಾಡುವ ಮೂಲಕ ಚುನಾವಣೆ ಎದುರಿಸಲು ಸಿದ್ಧರಾಗಿದ್ದೇವೆ ಎಂದರು.
ಮೈಸೂರು ಸುಮಾರು ನಮಗೆ ಚುನಾವಣೆ ಮಹಾನಗರ ಪಾಲಿಕೆಯ ಚುನಾವಣೆ ಹತ್ತಿರದಲ್ಲೇ ಇದೆ, ಬಹುತೇಕ ಆಗುತ್ತೆ ಅಂತ ನಂಬಿಕೆ ಇದೆ. ಆಗಲಿ ಅಂತಲೂ ಕೂಡ ಬೇಡ್ಕೋತೀವಿ. ಇನ್ನು ಯಾವುದೇ ಕಾರಣಕ್ಕೂ ಸರ್ಕಾರವನ್ನು ಮನವಿ ಮಾಡ್ಕೋತೀವಿ, ಆಮ್ ಆದ್ಮಿ ಯಾವುದೇ ಚುನಾವಣೆಯನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಿಲ್ಲಿಸಬೇಡಿ. ಏನು ತಕರಾರಿದ್ರೂ ಅದನ್ನು ಮಾಡಿ, ರಿಸರ್ವೇಷನ್ ಇದ್ದರೂ ಮಾಡಿ, ಅದಕ್ಕೋಸ್ಕರ ಮುಂದೂಡ್ತಕ್ಕಂಥದ್ದು ಅವರ ಹಕ್ಕನ್ನು ಯಾಕೆ ನೀವು ಕಳ್ಕೊತೀರ, ಅದನ್ನು ಮಾಡಿ ಅಂತ ಹೇಳೋದಕ್ಕೆ ನಿಮ್ಮ ಮುದ್ದೆ ಹೊಂದಿದೆ. ಇಲ್ಲಿ ಇವಾಗ ನಮಗೆ ತಿಳಿದ ಮಟ್ಟಿಗೆ ಒಂಬತ್ತು ತಾಲೂಕುಗಳಿದ್ದಾವೆ ಈ ಈ ಮೈಸೂರು ಜಿಲ್ಲೆಯಲ್ಲಿ. ಹೇಳ ಹೇಳಲ್ಲ, ಒಂಬತ್ತು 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 ನನಗೆ ತಾಲೂಕು ಪಂಚಾಯತಿನಲ್ಲಿ ನೂರಅರವತ್ತು ಮೆಂಬರ್ಸ್ದು ಅವಕಾಶ ಇದೆ. ಜಿಲ್ಲಾ ಪಂಚಾಯತಿಗೆ ನಲವತ್ತಾರು ಜನದ ಅವಕಾಶ ಇದೆ. ಸಿಟಿ ಸಿ ಎಮ್ ಸಿಗೆ ನಮಗೆ ಅರವತ್ತೈದು ಜನದ್ದಿದೆ. ಹತ್ತಿರಿಗೆ ಏನಾದರೂ ಪುನರ್ವಿಂಗಡಣೆ ಮಾಡ್ತಾರೋ ಇಲ್ವೋ ನನಗೂ ಗೊತ್ತಿಲ್ಲ. ಆಮೇಲೆ ಭಾಳ ಇತ್ತೀಚಿನ ದಿನಗಳಲ್ಲಿ ಮೈಸೂರು ಭಾಳ ಕೇಂದ್ರೀಕೃತವಾದ ಜಾಗವೂ ಆಗಿದೆ. ಮುಖ್ಯಮಂತ್ರಿಗಳು ಇರೋದರಿಂದ ಮತ್ತು ನಾನಾ ಥರದ ಆ್ಯಕ್ಟಿವಿಟೀಸು ಸುದ್ದಿ ಆಗಿರೋದ್ರಿಂದ ಅದು ಜಾಸ್ತಿ ಆಗಿದೆ. ಆ ದೃಷ್ಟಿಯಿಂದ ಇಲ್ಲಿಂದಲೇ ಪ್ರಾರಂಭ ಮಾಡೋಣ ಅಂತ ನಮ್ಮ ಪೃಥ್ವಿ ರೆಡ್ಡಿ ಅವರು ಹೇಳಿದ್ರು, ಅದಕ್ಕೆ ಬಂದಿದ್ದೀನಿ.